ಇನ್ನು ಬಿಜೆಪಿ ಪಾದಯಾತ್ರೆಗೆ ಸಿಗ್ತಿದೆ ಕ್ಲೀನ್ ಇಮೇಜ್. ಪಾದಯಾತ್ರೆ ಯಶಸ್ವಿಗೊಳಿಸೋದಕ್ಕೆ ಮೂರು ತಂಡ ಪ್ರಯತ್ನ ಪಡ್ತಾ ಇದೆ. 10 ದಿನಗಳ ಪಾದಯಾತ್ರೆಯ ನಾಯಕತ್ವಕ್ಕಾಗಿ ಬಿಗ್ ಫೈಟ್ ನಡೀತಾ ಇದೆ ಬಿಜೆಪಿಯಲ್ಲಿ. ಪಾದಯಾತ್ರೆ ಯಶಸ್ವಿಗೊಳಿಸೋದಕ್ಕೆ ಪ್ರಯತ್ನಗಳಾಗ್ತಾ ಇದೆ ಮೂರು ತಂಡದಿಂದ. 10 ದಿನಗಳ ಪಾದಯಾತ್ರೆ, ಆ ಪಾದಯಾತ್ರೆಯ ನಾಯಕತ್ವಕ್ಕಾಗಿ ಬಹಳ ದೊಡ್ಡ ಫೈಟ್ ನಡೆದಿದೆ. ಸೆಪ್ಟೆಂಬರ್ 17ರಿಂದ ಈ ಪಾದಯಾತ್ರೆ ಶುರುವಾಗುತ್ತೆ. ವಾಲ್ಮೀಕಿ, ಎಸ್ಸಿ ಎಸ್ಪಿ, ಟಿಎಸ್ಪಿ ಹಣ ವರ್ಗಾವಣೆ ವಿರೋಧಿಸಿ ನಡೆಯಲಿರೋ ಪಾದಯಾತ್ರೆ. ಆರಂಭದಲ್ಲಿ ಬಿಜೆಪಿ ನಾಯಕರು ಪಾದಯಾತ್ರೆಗೆ ವಿರೋಧ ಇತ್ತು. ಪಕ್ಷದ ನೇತೃತ್ವದಲ್ಲೇ ಪಾದಯಾತ್ರೆ ಅಂತ ಹೇಳಿದ್ದ ನಾಯಕರು ಮೌನವಾಗಿದ್ದಾರೆ. ಯತ್ನಾಳ್, ಜಾರಕಿಹೊಳಿ ನೇತೃತ್ವದಲ್ಲಿ ಪಾದಯಾತ್ರೆಗೆ ಪ್ಲಾನ್ ಆಗ್ತಾ ಇದೆ. ಬೆಳಗಾವಿಯಲ್ಲಿ ನಾಯಕರು ಪಾದಯಾತ್ರೆಯ ರೂಪುರೇಷೆಯನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಈಗಾಗಲೇ ಒಂದು ಪಾದಯಾತ್ರೆ ನಡೆದಿದೆ ಮುಡಾ ಹಗರಣದ ವಿಚಾರವಾಗಿ. ಆಡಳಿತಾರೂಢ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ನಡೆಸಿದಂತಹ ಪಾದಯಾತ್ರೆ ಬೆಂಗಳೂರಿನಿಂದ ಮೈಸೂರಿನ ತನಕ ಸತತ 7 ದಿನಗಳ ಕಾಲ ಈ ಪಾದಯಾತ್ರೆಯನ್ನ ನಡೆಸಿದ್ರು. ಅದು ಪಕ್ಷದ ಅಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ ನಡೀತು. ಕುಮಾರಸ್ವಾಮಿ ಅವರು ಭಾಗಿಯಾಗಿದ್ರು, ಯಡಿಯೂರಪ್ಪನವರಿದ್ರು. ಆದ್ರೆ ಪಾದಯಾತ್ರೆ ಬೆಂಗಳೂರಿನಿಂದ ಮೈಸೂರು ತನಕ ಕಾಲ್ನಡಿಗೆಯಲ್ಲಿ ತೆರಳಿದ್ದು ವಿಜೇಂದ್ರ ಮತ್ತು ನಿಖಿಲ್ ಕುಮಾರಸ್ವಾಮಿ. ಇದರ ಬಗ್ಗೆ ಬಿಜೆಪಿಯ ಮತ್ತೊಂದು ವಲಯದಲ್ಲಿ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಯಿತು, ಅಪಸ್ವರ ಕೂಡ ಕೇಳಿಬಂತು. ಈಗ ವಾಲ್ಮೀಕಿ ವಿಚಾರವನ್ನ ಮುಂದಿಟ್ಕೊಂಡು ಉತ್ತರ ಕರ್ನಾಟಕ ಭಾಗದ ಬಿಜೆಪಿ ನಾಯಕರು ಪಾದಯಾತ್ರೆಗೆ ಮುಂದಾಗಿದ್ದು, ಮೂರು ತಂಡ ಈಗ ಪಾದಯಾತ್ರೆ ಯಶಸ್ವಿಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಸೆಪ್ಟೆಂಬರ್ 17ರಿಂದ ಶುರುವಾಗಲಿರುವಂತಹ ಪಾದಯಾತ್ರೆ ವಾಲ್ಮೀಕಿ ವಿಚಾರವನ್ನ ಮುಂದಿಟ್ಕೊಂಡು ಇಲ್ಲಿ ಪಾದಯಾತ್ರೆ ನೇತೃತ್ವ ವಹಿಸೋದಕ್ಕೆ ಬಹಳ ದೊಡ್ಡ ಜಟಾಪಟಿ ನಡೀತಾ ಇದೆ. ಮೂರು ತಂಡ ಈಗ ಪ್ರಯತ್ನ ಪಡ್ತಾ ಇದೆ ಅಂತ, ಯಾರ ನೇತೃತ್ವ ಅನ್ನೋ ವಿಚಾರದಲ್ಲಿ ಬಹಳ ದೊಡ್ಡ ಗೊಂದಲ ಇದೆ. ಹಾಗಾದ್ರೆ ಇದು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾ?
ಆಗಸ್ಟ್ 4ರಂದು ಬೆಳಗಾವಿಯಲ್ಲಿ ನಡೆದಂತ ಬಿಜೆಪಿಯ ರಾಜ್ಯ ವರಿಷ್ಠರ ವಿರುದ್ಧ ಮುನಿಸ್ಕೊಂಡಿರ್ತಕ್ಕಂಥ ಕೆಲ ನಾಯಕರ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ಪಾದಯಾತ್ರೆ ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡಲಾಗಿದೆ. ಆದರೆ ಈ ಪಾದಯಾತ್ರೆ ಆಗಸ್ಟ್ 4ರಂದು ಘೋಷಣೆ ಆಗ್ತಿದ್ದ ಹಾಗೇನೆ ಪಕ್ಷದ ಒಳಗಿರ್ತಕ್ಕಂಥ ಒಂದು ಗುಂಪು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಪಕ್ಷದ ನೇತೃತ್ವದಲ್ಲಿ ನಡಿಬೇಕೆ ಹೊರತು ಯಾವುದೇ ವ್ಯಕ್ತಿಗಳ ನೇತೃತ್ವದಲ್ಲಿ ನಡಿಬಾರದು ಅಂತಕ್ಕಂಥ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಆದರೆ ಬರ್ತಾ ರಾಜಕೀಯ ಕಾರಣಗಳಿಗಾಗಿ ಈ ಪಾದಯಾತ್ರೆ ಆರಂಭಿಕವಾಗಿ ವಿವಾದಿತವಾಗಿದ್ರೂ ಕೂಡ ನಂತರದಲ್ಲಿ ಇದಕ್ಕೀಗ ಸುಭ್ರತೆಯ ಸ್ಪರ್ಶ ಸಿಗ್ತಾ ಇದೆ. ಈ ಪಾದಯಾತ್ರೆ ಸೂಕ್ತವಾಗಿರ್ತಕ್ಕಂಥದ್ದು, ಸೂಕ್ತ ವಿಚಾರಗಳಿಗೆ ನಡೀತಾ ಇರತಕ್ಕಂಥದ್ದು, ಪಕ್ಷದ ಸಂಘಟನೆಗೋಸ್ಕರ ಸರ್ಕಾರದ ವಿರುದ್ಧ ಹೋರಾಟವನ್ನು ತೀವ್ರಗೊಳಿಸಕ್ಕೆ ಈ ಪಾದಯಾತ್ರೆ ಅಗತ್ಯ ಅಂತಕ್ಕಂಥದ್ದು ಪಕ್ಷದ ಒಳಗಿರ್ತಕ್ಕಂಥ ಬಹುತೇಕ ಎಲ್ಲ ನಾಯಕರು ಕೂಡ ಮನವರಿಕೆಯಾಗಿದೆ. ಆ ಕಾರಣಕ್ಕಾಗಿಯೇ ಆರಂಭಿಕವಾಗಿ ವಿವಾದಕ್ಕೆ ಕಾರಣವಾಗಿದ್ದಂಥ ಪಾದಯಾತ್ರೆ ಈಗ ಸುಭ್ರತೆಯ ಸ್ಪರ್ಶವನ್ನ ಪಡೆದುಕೊಂಡು ದೊಡ್ಡ ಧ್ವನಿಯಲ್ಲಿ ಈ ಪಾದಯಾತ್ರೆ ನಡೆಯುತ್ತೆ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ಈ ಪಾದಯಾತ್ರೆಯನ್ನು ಈಗ ಯಾರು ನೇತೃತ್ವ ವಹಿಸಬೇಕು ಅನ್ನೋದ್ರ ಬಗ್ಗೆ ಬಿಗ್ ಫೈಟ್ ನಡೀತಾ ಇರತಕ್ಕಂಥದ್ದು. ಆಗಸ್ಟ್ 4ರಂದು ನಡೆದ ಸಭೆಯ ನೇತೃತ್ವ ವಹಿಸಿ ಯತ್ನಾಳು, ಜಾರಕಿಹೊಳಿ ಇದರ ನೇತೃತ್ವ ವಹಿಸಬೇಕೆ ಅಥವಾ ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಇದರ ನೇತೃತ್ವ ವಹಿಸಬೇಕೆ ಅಂತಕ್ಕಂಥ ಚರ್ಚೆಗಳಿದೆ.
ಒಂದು ಫೈಟ್ ಕೂಡ ನಡೀತಾ ಇದೆ. ಆದ್ರೆ ಅಂತಿಮವಾಗಿ ಈ ಪಾದಯಾತ್ರೆ ಯಶಸ್ಸುಗೊಳಿಸಬೇಕು ಅಂದ್ರೆ ಮೂರು ತಂಡ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ. ಒಂದು ತಂಡ ವಿಜೇಂದ್ರ ಅವರ ಬಣದಲ್ಲಿ ಕುರ್ಕೊಂಡಿರ್ತಕ್ಕಂಥ ನಾಯಕರುಗಳು ವಿಜೇಂದ್ರ ನಾಯಕತ್ವದಲ್ಲಿ ಪಾದಯಾತ್ರೆ ಆಗ್ಲಿ ಅಂತಕ್ಕಂಥದ್ದನ್ನ ಪ್ರತಿಪಾದನೆ ಮಾಡ್ತಾ ಇದೆ, ಹೈಕಮಾಂಡ್ ಮನವರಿಕೆ ಮಾಡಿಕೊಡೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಇನ್ನೊಂದು ಕಡೆ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಪಾದಯಾತ್ರೆ ಆಗಲಿ ಅಂತ ಹೇಳಿ ಅವರ ಬಣದಲ್ಲಿ ಗುರುಸ್ಕೊಂಡಿರ್ತಕ್ಕಂಥ ನಾಯಕರು ಹೇಳ್ತಾ ಇರುವಂತದ್ದು. ಇವೆಲ್ಲದರ ಮಧ್ಯೆಯಲ್ಲೂ ಕೂಡ ಪಕ್ಷದ ಒಳಗಿರ್ತಕ್ಕಂಥ ನಿಷ್ಠಾವಂತರೇನಿದ್ದಾರೆ, ಇವರು ಪಾದಯಾತ್ರೆ ಆಗ್ಲೇಬೇಕು, ವಿಚಾರ ಚೆನ್ನಾಗಿದೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ಅಸ್ತ್ರ ಉತ್ತರ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪಕ್ಷ ಸಂಘಟನೆ ಆಗುತ್ತೆ, ಆ ಕಾರಣಕ್ಕೆ ಪಾದಯಾತ್ರೆ ಆಗ್ಬೇಕು ಅಂತ ಹೇಳಿ ಹೇಗಾದ್ರೂ ಯಾರ ನೇತೃತ್ವದಲ್ಲಾದ್ರೂ ಕೂಡ ಬಿಜೆಪಿಯ ಚಿಹ್ನೆ ಅಡಿ ಪಾದಯಾತ್ರೆ ಆಗಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಮೂರನೇ ಬಣದ ನಾಯಕರು ಮಾಡ್ತಿದ್ದಾರೆ. ಹಾಗಾಗಿ ಆರಂಭಿಕವಾಗಿ ಪಾದಯಾತ್ರೆಗೆ ಆಕ್ಷೇಪ ವ್ಯಕ್ತಪಡಿಸಿದ ನಾಯಕ ಸುಮ್ಮನಾಗಿದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಆದ್ರೆ ಪಾದಯಾತ್ರೆ ಆಗ್ಲೇಬೇಕು ಅಂತಕ್ಕಂಥ ವಿಚಾರದಲ್ಲಿ ಸಹಮತ ವ್ಯಕ್ತವಾಗಿತ್ತು. ಆದ್ರೆ ಯಾರ ನಾಯಕತ್ವದಲ್ಲಿ ಪಾದಯಾತ್ರೆ ಆಗಬೇಕು ಅನ್ನೋ ಸಂಬಂಧಪಟ್ಟಾಗೆ ಇನ್ನೂ ಕೂಡ ಒಂದು ರೀತಿ ಬಿಗ್ ಫೈಟ್ ನಡೀತದೆ. ಅಂತಿಮವಾಗಿರ್ತಕ್ಕ ನಿರ್ಧಾರವನ್ನು ಕೇಂದ್ರ ನಾಯಕರು ತೆಗೆದುಕೊಳ್ತಾರೆ. ಈ ಸಂಬಂಧಪಟ್ಟ ಚರ್ಚೆ ಮಾಡಲಿಕ್ಕೆ ವಿಜಯೇಂದ್ರ ಅವರು ದೆಹಲಿ ಕೂಡ ತೆರಳುತ್ತಾ ಇದ್ದಾರೆ. ಇನ್ನೆರಡು ದಿನಗಳಲ್ಲಿ ಅಂತಿಮವಾಗಿರ್ತಕ್ಕ ನಿರ್ಧಾರಗಳಾಗತ್ತೆ ಅನ್ನುವಂತ ಮಾತುಗಳು ಕೂಡ ಕೇಳಬಾರ್ದು. ಯಾಕಂದ್ರೆ ಇವತ್ತು ಉಪಚುನಾವಣೆ ನಿಗದಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಒಂದು ಪಕ್ಷ ಸಂಘಟನಾತ್ಮಕವಾಗಿ ದೊಡ್ಡ ಮಟ್ಟದ ಶಕ್ತಿಯನ್ನು ಕೊಡ್ತಕ್ಕಂಥ ರೀತಿಯಲ್ಲೂ ಕೂಡ ಈ ಪಾದಯಾತ್ರೆ ರೂಪುಗೊಳ್ಳಬಹುದು ಅನ್ನುವಂಥ ಚರ್ಚೆ ಇದೆ.
Okay, yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.